ಇವತ್ತು Egg Rice ಮಾಡ್ತಿದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ, ಎರಡು ಈರುಳ್ಳಿ, ಅರ್ಧ ನಿಂಬೆಹಣ್ಣು ಹೋಳು, ಮೂರು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅರಿಶಿನ ಪುಡಿ ಕಾಲು ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಖಾರದ ಪುಡಿ ಸ್ವಲ್ಪ, ಚಿಕನ್ ಮಸಾಲ ಒಂದು ಸ್ಪೂನು, ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ, ಮೊಟ್ಟೆ ಆರು. ಮೊದಲಿಗೆ ಈ ಸೊಪ್ಪೆಲ್ಲ ತೊಳ್ಕೊಂಬಿಡೋದು, ಚೆನ್ನಾಗಿ ತೊಳ್ಕೊಬೇಕು. ಪಾಲಕ್ಕು, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ ತೊಳ್ಕೊಂಬ ಈಗ ಮಿಕ್ಸಿ ಮಾಡ್ತಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಮಿಕ್ಸಿ ಮಾಡ್ಕೊಬೇಕು, ಪೇಸ್ಟ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡಿದ್ದೀನಿ ಸ್ವಲ್ಪ. ಅಷ್ಟು ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಮೂರು ಹಸಿಮೆಣ್ಸಿಕಾಯಿ, ಇವೆಲ್ಲ ರುಬ್ಕೊಂಬಿಡೋಣ. ಈಗ ಸೊಪ್ಪೆಲ್ಲ ರುಬ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ ಇವೆಲ್ಲ ರುಬ್ಕೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಬೇಕು. ಈರುಳ್ಳಿ ಹಾಕ್ಬೇಕು.
ಈರುಳ್ಳಿ ಕೆಂಪುಗಾಗೋವರೆಗೂ ಹುರ್ಕೊಬೇಕು. ಈರುಳ್ಳಿ ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗ ಫ್ರೈ ಆಗುತ್ತೆ. ಇಷ್ಟು ಫ್ರೈ ಆಗಬೇಕು. ಇಷ್ಟು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕಿ. ಈಗ ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ, ಪಾಲಕ್ಕು, ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದು ಹಾಕೋದು. ಸ್ವಲ್ಪ ಅರಿಶಿನ, ಈಗ ಒಂದು ಸ್ಪೂನು ಖಾರದ ಪುಡಿ. ಮೊಟ್ಟೆ ಒಡ್ಕೊಂಡ್ಬಿಡ್ಬೇಕು. ನಾಲ್ಕು ಮೊಟ್ಟೆ ಒಡೆದಿದ್ದು ಒಡೆದಿರೋದು ಇದಕ್ಕೆ ಹಾಕ್ಬೋದು. ಒಂದು ಸ್ವಲ್ಪ ಉಪ್ಪು, ಸ್ಪೂನು ಚಿಕನ್ ಮಸಾಲ. ಈಗ ಅರ್ಧ ನಿಂಬೆಹಣ್ಣಿಂದು ರಸ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿ ಮೇಲೆ ಅನ್ನ ಅನ್ನ ಉದುರು ಉದುರಾಗಿ ಮಾಡ್ಕೊಂಡು ಹಾಕಿ. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸೋದು.